Agni, forever on fire.
M L C C T Ravi arrest ರಾತ್ರಿ ಇಡೀ ಸಿಕ್ಕಾಬಟ್ಟೆ ಹೈಡ್ರಾಮಾ ಆಗಿದೆ. ಠಾಣೆಯಿಂದ ಠಾಣೆಗೆ ಸಿಟಿ ರವಿಯನ್ನ ಸುತ್ತಾಡಿಸ್ಬಿಟ್ಟಿದ್ದಾರೆ ಪೊಲೀಸರು. ಖಾನಾಪುರ ಠಾಣೆಯಲ್ಲಿ ಸಿಟಿ ರವಿ ಚೀರಾಡ್ಬಿಟ್ಟಿದ್ದಾರೆ, ಕೂಗಾಡ್ಬಿಟ್ಟಿದ್ದಾರೆ. ಸಿಟಿ ರವಿಯನ್ನ ಎತ್ತಾಕೊಂಡು ವಾಹನಕ್ಕೆ ಕೂರಿಸಿದ್ದಾರೆ ಪೊಲೀಸರು. ನೂಕಾಟ ತಳ್ಳಾಟದಲ್ಲಿ ಎಂಎಲ್ಸಿ ಸಿಟಿ ರವಿ ತಲೆಗೂ ಕೂಡ ಪೆಟ್ಟು ಬಿದ್ದುಬಿಟ್ಟಿದೆ. ಈ ವೇಳೆ ಕಾಪಾಡಿ ಕಾಪಾಡಿ ಅಂತ ಕೂಗಾಡ್ಬಿಟ್ಟಿದ್ದಾರೆ ಸಿಟಿ ರವಿ. ಖಾನಾಪುರ ಠಾಣೆಯಿಂದ ಬೆಂಗಳೂರಿಗೆ ರಾತ್ರಿ ಶಿಫ್ಟು. ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೆದಿದೆ. ನಿನ್ನೆ ನಡೆದಂತ ಹೈಡ್ರಾಮಾ ಇದೆಯಲ್ಲ, ಈ ಹೈಡ್ರಾಮಾ ರಾಜಕೀಯ ವಲಯದಲ್ಲಿ ತಲ್ಲಣವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ಷಡ್ಯಂತ್ರ, ರಾಜಕೀಯ ದ್ವೇಷ, ಇನ್ನೊಂದು ಮತ್ತೊಂದು ಇದೆಲ್ಲದರ ನಡುವೆಯಲ್ಲಿ ಸಿ ಟಿ ರವಿ ಕಿರುಚಾಡಿದ್ದಾರೆ, ಕೂಗಾಡಿದ್ದಾರೆ. ಅವ್ರ ತಲೆಗೆ ಬೇರೆ ಪೆಟ್ಟು ಬಿದ್ದುಬಿಟ್ಟಿದೆ. M L C C T Ravi arrest ಆಗಿರೋದ್ರಲ್ಲಿ ಇನ್ನು ಬೆಂಗಳೂರಿಗೆ ಕರೆ ತರಬೇಕು, ಆ ನಿಟ್ಟಿನಲ್ಲಿ ಕೂಡ ಪೊಲೀಸರು ಸಿಕ್ಕಾಪಟ್ಟೆ ಸುತ್ತಾಡಿಸ್ಬಿಟ್ರು. ಆ ಸ್ಟೇಷನ್ನು ಈ ಸ್ಟೇಷನ್ನು ಹತ್ತಿ ವಾಹನ ಅಂತ ಫೋರ್ಸ್ಫುಲಿ ಹತ್ತಿ ಕೂರ್ಸಿಸಿದ್ರು. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ರೆ ಎಷ್ಟರ ಮಟ್ಟಿಗೆ ರಾತ್ರಿ ಪೊಲೀಸ್.